ಈ ಬಿಗಿ ಹಿಡ್ದವ ಅಲ್ಲಿ ಬ್ಯಾಡ್ರ ಸುಳಿ ಮಕ್ಳು ಅಂತೇಳಿ ಮಾತಾಡ್ತಾನ್ರಿ. ನಿನ್ನೆ ವೋಟಿಂಗ್ ಆಗುವಾಗ ಬಜ್ಜ ಓಟ್ ಹಾಕಿ ಹೋಗುವಾಗ ಏ ಸುಳಿ ಮಗ ಹಾದ್ ಬಿಡೋಣತ್ತಿದ್ರಿ, ಅವನು ಪರವಾಗಿ ಓಟ್ ಹಾಕವಗನ ಸುಳಿ ಮಗ ಅಂತ ಮಾತಾಡತ್ತಿದ್ರಿ ಅವ. ಅವನು ಪರವಾಗಿ ದುಡಿಯಾರಿಗನ ಸುಳಿ ಮಕ್ಳು ಅಂತ ಮಾತಾಡ್ತಾನ. ಬ್ಯಾಡ್ರ ಅಂತೇಳಿ ಬ್ಯಾಡ ಸುಳಿ ಮಕ್ಳು ಅಂತೇಳಿ ನಮಗೆ ಮಾತಾಡ್ತಾನ. ಜಾತಿ ಐತಿ ಮಾತಾಡಕ್ಕೆ ಅಧಿಕಾರ ಅವಾಗೇನೈತ್ರಿ? ಹನ್ನೆರಡನೇ ಶತಮಾನದಾಗ ಬಸವಣ್ಣವ್ರು ನಾವೆಲ್ಲ ಒಂದ ಅಂತ ಹೇಳಿದಾರೆ. ಅವಾಗ ನಾವೆಲ್ಲರೂ ಬಸವಣ್ಣವ್ರು ಒಕ್ಕಟ್ಟು ಅಂತೇಳಿ ನಮ್ಮ ಎಲ್ಲರೂ ಒಂದ ಅಂತೇಳಿ ನಾವು ಇನ್ನೂ ಮಟ ನಮ್ಮ ಐದು ಮಂದಿ ಅಣ್ಣ ತಮ್ಮರು ಯಾರು ಇದ್ರು Gokak ನಮ್ಮ ಕರ್ನಾಟಕದಾಗ ಸಾಹುಕಾರಗಳಂದ್ರೆ ಹೆಂಗೆ ಅನ್ನೋದ, ಎಲ್ಲಿ ಬೇಕಾದ್ರೆ ಅವ್ರ ಹೆಸರು ಹೇಳ್ರ ಎಷ್ಟು ಗೌರವ ಕೊಡ್ತಾರೆ ನಮಗೆ. ಹಾಗೆ ನೀವು ನಂಗೆ ಏನಿದಿಲ್ಲ, ಹುಕ್ಕೇರಿ ತಾಲೂಕು ಬರಬಾರ್ದು, ಹೊರಗಿನವರು ಒಳಗಿನವರು ಅನ್ನಕ ಇವೇನು ಹುಕ್ಕೇರಿ ತಾಲೂಕು ಹುಟ್ಟಿದಾನ್ರಿ? ಅವ್ರ ಅಪ್ಪಾಗ ಅದು ಹುಟ್ಟಿದಂಗೆ ಕಾಣಂಗಿಲ್ಲ ಅವೇನು. ಅಲ್ಲ, ನಮ್ಮ Gokak ಬರಬೇಡ ಅಂತೇನು ರಾಮೇನ್ರ ಅಂದ್ವೇನ್ರಿ? ಇಲ್ಲಿ Gokak ಬಂದು ಮಾಡಿ ಪ್ರೆಸ್ ಮೀಟ್ ಮಾಡ್ದ ನೀವು, ಗೋಕಾಕದಾರ ಬಂದು ಹುಕ್ಕೇರಿಗೆ ಹೇಳ್ರೆ ಓಟ್ ಹಾಕಂಗಿಲ್ಲ ಅಂತ ಹೇಳ್ತಾನ್ರಿ ಇವ. ಇದು ಯಾವ ಅರ್ಥ ರೀ? ಅವ ಏನು ಮಾತಾಡ್ತಾನ್ರಿ ಅವ್ನ ಬಾಯಿಗೆ ಏನು ಸ್ವಲ್ಪ ನೀವು ಸಿಕ್ಕೈತಿದ್ರೆ ನಾವು ಏನು ಬೇಕಾದ್ ಮಾತಾಡಕ್ಕೆ ಬರ್ತೈತ್ರಿ. ಈಗ ನೀವೆಲ್ಲ ಪ್ರೆಸ್ ಅಂತಂಬ್ರಲ್ಲ ಅದ್ರಿ ಅಂತೇಳಿ ನಾವು ಏನು ಬೇಕಾದ್ ಮಾತಾಡಕ್ಕೆ ಬರ್ತೈತ್ರಿ. ಹಂಗೆಲ್ಲ ಮಾತಾಡಕ್ಕೆ ಹೋದ್ರೆ ಏನಾತ್ರಿ ಅದ?
ನೀವು ಮಾತಾಡ್ರಿ ಚಗೋ ಮಾತಾಡ್ರಿ.
ಮಡಿವಂತರ ಮಡಿವಂತರ ಅಂತ
ಆ
ಇದ್ರ ಇದ್ರ ಮುಂದೆ
ಮಾತಾಡಿದ ನೋಡ್ರಿ ನಾವು.
ಬಾಯಿ
ಮಾತಾಡ್ಬೇಕು ನೀವು.
ಮೈಲಿ ಆಕೈತಿ,
ಬಾಯಿಗೆ ಒಂದು ಅವನು
ಮೈಲಿಗೆ ಆಕೈತಿ.
ಮೈಲಿ ಆಕೈತಿ, ಮಡಿವಂತರ ಅಂತ ಹೇಳಿದಾನ.
ಮಡಿವಂತ್ರ ಯಾವ ಊರಾಗದಾನ್ರಿ ಇವ್ ಮಡಿವಂತ್ರಿ?
ಹಾ,
ಇವ್ನು ಮೀಸಿ ತಿರೋದು ಇವನಂತ ಮೀಸಿ ನನ್ನ ಮನ್ಯಾಗ ಬೆಕ್ಕಿಗಿದಾವ್ರಿ. ಮೀಸಿ ಹತ್ತಿ ಬೇಕಾ ಸಾಕಿದ ನನ್ನ ಮನ್ಯಾಗ ಬೆಕ್ಕಿಗಿದಾವ. ಮೀಸಿ ಗಡ್ಡ ಯಾರಿಗಿದಾವ್ರಿ? ವಾಲ್ಮೀಕಿ ಅದಾವ್ರಿ.
ಎಸ್.
ಅವ ಏನಂತ ತಿಳ್ಕೊಂಡನ್ರಿ? ನಮ್ಮ ಈ ಸಲ ನಮಗ್ ಜಾತಿ ಬಗ್ಗೆ ಮಾತಾಡ್ದನ್ರಲ್ಲ, ಬ್ಯಾಡ್ರ ಅಂದನ್ರಲ್ಲ, ಅದಕ್ಕೆ ನಮಗ್ ನ್ಯಾಯ ಬೇಕ್ರಿ. ನಾವು ನ್ಯಾಯ ಸಿಗು ಮಟ್ಟ ಬಿಡಂಗಿಲ್ಲ. ಅವನ ಹಿಂದ ಬ್ಯಾಡ ಸುಳಿ ಮಕ್ಳು ಅಂದ ಒಳಗ ಹಿಂದ ನಕ್ಕ ಕೂಗು ಬಡ ಚಪ್ಪಾಳಿ ತೆಗೆದ್ರೆ ಅವ್ರಿಗೆ ಮೊದಲು ಕ್ರಮ ಆಗ್ಬೇಕ್ರಿ. ಯಾವ್ದು ಆತ್ರಿ, ನಾವು ಎಲ್ಲ ಜಾತಿ ಭೇದ ಅಂತ ಯಾರಿಗೂ ಅನ್ನಂಗಿಲ್ಲ. ರಕ್ತಕ್ಕೆ ಹೋದ್ರೆ ಅವ್ರದ ನಮ್ಮದ ಒಂದ ರಕ್ತ ರೀ. ಏನು ಅವ್ರದ್ದು ಕೆರ ಅವ್ರ ಬೆಳಗ ನಮ್ದು ಕರ್ಗೈತ್ರಿ? ಇಲ್ಲ, ಎಲ್ಲಾರ್ದು ಒಂದ ರಕ್ತ. ಇವ್ರ ಜಾತಿ ನಮ್ಮನ್ನ ಇಷ್ಟು ಕೆ ನಮ್ಮ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದ್ರು ಇಷ್ಟು ಕೀಳುವಾಗಿ ನಮಗೆ ಮಾತಾಡ್ತಾರೆ ಇವ್ರು. ನಮ್ಮನ್ನ ಏನು ಅಷ್ಟು ಅವ್ರು ಈ ಸಂವಿಧಾನ ಬರೆದ್ರು ಈ ನಮ್ಮನೆ ಮಾತ್ರ ಬರೀಲಿಲ್ಲ ಅಂದ್ರೆ ನಮ್ಗೆ ಏನು ಮಾಡ್ತೀರಿ ಇವ್ರು?
ಹಾ ಹಾ ನಾವ್ ಎಲ್ಲಿ ಇರ್ಬೇಕಾಗಿತ್ತ?
ಹಾ,
ಬುದ್ಧ ಬಸವ ಅಂಬೇಡ್ಕರ್ ಹೆಸರ
ಹಾ,
ಏನ ಇವ್ ಏನ್ ನಡೆಸಿದ ನೀವು?
ಮೇಲೆ ನಡೆದೈತ್ರಿ ಅದು ನಮ್ದ.
ನಾ ಮಾತಾಡ್ತೀನಿ ಬೇರೆ.
ಅವನ ಮೀಸಿ ನುಣ್ಣಂಗ ಬೋಳಿಸಿ ಅವ್ನು ಸೀರೆ ಉಡಿಸ್ತಾವೇನ್ರಿ? ಹತ್ತರ ಪತ್ತರ ಮಾತಾಡಿ. ಇದೊಂದು ನನ್ನ ನನ್ನ ಜೀವ ಇರುವವರೆಗೆ ಇನ್ನೊಂದ್ಸಲ ಬ್ಯಾಡ ಸುಳಿ ಮಕ್ಕಳ ಹಂಗ ಹಿಂಗ ಅಂತ ಮಾತಾಡಿದಂದ್ರ ಅವನ ಮನಿಗೆ ಹೋಗಿ ನುಗ್ಗಿ ಬಡಿತಾನ. ನಾನು ನಾನು ಏನ್ ಮಾಡ್ತಾನ?